ಪರಿಸರ ದಿನಾಚರಣೆಯ ಶುಭಾಶಯಗಳು. ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಡಿವಾಳ ಗ್ರಾಮದಲ್ಲಿ ಬಂಡಿ ಮಹಾಕಾಳಿ ದೇವಸ್ಥಾನ ಆವರಣದಲ್ಲಿ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಮಿಲ್ಟೆಕ್ ಕಂಪನಿ ಮತ್ತು ಮರಸೂರು ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ
ಗಿಡ ನೆಡೋ ಕಾರ್ಯಕ್ರಮ.
ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜನೆ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸಹಕರಿಸಿದಂತಹ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಮತ್ತು ಮಿಲ್ಟೆಕ್ ಕಂಪ್ನಿಯವರಿಗೆ ಶುಭಾಶಯಗಳನ್ನು ಕೊಡ್ತೀನಿ.
ಅರಳುವ ಹೂಗಳ ಪ್ರೀತಿಸಿರಿ, ಮರವಾ ಪರಿಸರವಾ ನೀವು ರಕ್ಷಿಸಿರಿ. ಚಿಗುರಿದ ಹಸಿರೆಲೆಯ ಚುಂಬಿಸಿರಿ, ವನದೇವಿ ಸಿರಿಯ ನೀವು ಪೂಜಿಸಿರಿ. ನಾಳೆಯ ಮಕ್ಕಳು ಕೂಡ ನಗಬೇಕಿದೆ, ಒಳ್ಳೆಯ ಗಾಳಿಯ ಕುಡಿದು ಉಳಿಬೇಕಿದೆ. ಮನುಜ, ಮರಗಳನ್ನು ನೀ ಕಡಿಯದಿರು, ಬೆಳೆವ ಸಸಿಗಳಿಗೆ ನೀರೆರೆಯುತ್ತಿರು. ಮುಗಿಲ ಮೋಡ ಧರೆಗಿಳಿದು ಬರುವ ಮಳೆಯ ಹನಿಗಳದು ಮರವು ನೀಡಿದಂತ ಭಿಕ್ಷೆ ತಿಳಿಯಬೇಕು ನಾವಿಂದು. ಮರದ ಬೇರು ಭುವಿಗಿಳಿದು ಸವೆಯು ಮಣ್ಣ ತಡೆಯುವುದು, ತಡೆಯದಿದ್ದರೆ ಜಲವ ಜಗವೇ ಕೊಚ್ಚಿ ಹೋಗುವುದು. ಸುಡಬೇಡ ಕಾಡನು ನೀನು, ಮರವೆಲ್ಲ ಒಣಗುವವು, ಮರಿಗುಬ್ಬಿ ಹಕ್ಕಿಗಳೆಲ್ಲ ಮರೆಯಾಗಿ ಹೋಗುವವು. ಎಳೆಯ ಮುದ್ದು ಹಕ್ಕಿಗಳು, ಬೆಳೆವ ಮೊಲದ ಪಾಪುಗಳು, ಗಿಳಿಕೋತಿಗಳು, ಹುಲಿ ಜಿಂಕೆಗಳು, ನವಿಲೆಲ್ಲ ನರಳುವವು. ಸುಟ್ಟು ಮಣ್ಣಾಗಿ ಅಳಿದೋಗುವವು, ನಮ್ಮ ಸ್ವಾರ್ಥಕ್ಕೆ ಬಲಿಯಾಗುವವು. ಅರಳುವ ಹೂಗಳ ಪ್ರೀತಿಸಿರಿ, ಮರವಾ ಪರಿಸರವಾ ನೀವು ರಕ್ಷಿಸಿರಿ.
ಬಿಸಿಲ ತಾಪವತಿಯಾಗಿ ಮರಗಳೆಲ್ಲ ಬರಡಾಗಿ.
ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಈ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಇಂದು ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಡಿವಾಳ ಗ್ರಾಮದಲ್ಲಿ ಪಂಚಾಯಿತಿ ಅಧ್ಯಕ್ಷರಾದಂತಹ ರಮೇಶ್ ರೆಡ್ಡಿಯವರ ಹಾಗೂ ಮಿಲ್ಟೆಕ್ ಕಂಪನಿಯವರ ಸಹಯೋಗದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಮಡಿವಾಳ ಗ್ರಾಮದ ಬಂಡಿ ಮಹಾಕಾಳಿ ದೇವಸ್ಥಾನದ ಕೆರೆ ಅಂಗಳದಲ್ಲಿ ಆಯೋಜನೆ ಮಾಡಿದ್ವಿ. ಇವತ್ತು 100 ಗಿಡಗಳನ್ನು ನೆಡೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ಗಿಡಗಳನ್ನು ಎಲ್ಲರೂ ಸಹ ಈ
ಪರಿಸರ ದಿನಾಚರಣೆ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಗಿಡ ನೆಡುವ ಕಾರ್ಯಕ್ರಮವನ್ನು ಸಹ ನಾವು ಈ ದಿನ ಹಮ್ಮಿಕೊಂಡು ಗಿಡವನ್ನು ನೆಡ್ತಾ ಇದ್ದೀವಿ. ಈಗಾಗಲೇ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆಕ್ಸಿಜನ್ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು ಬಹಳಷ್ಟು ದುಬಾರಿ ಆಗಿದೆ. ಅದಕ್ಕೆ ಮೂಲ ಒಂದು ಕಾರಣ ಅಂದರೆ ನಾವು ಪರಿಸರವನ್ನು ನಾಶ ಮಾಡ್ತಾ ಬಂದಿರೋದು. ಈಗಾಗಲೇ ನಾವೆಲ್ಲ ಎಚ್ಚೆತ್ಕೋಬೇಕಾಗಿದೆ. 60 ಡಿಗ್ರಿ ಸೆಲ್ಸಿಯಸ್ ಯಾರೇ ಉಷ್ಣಾಂಶ ದಾಟಿದ್ದೆ ಯಾವುದೇ ಜೀವಿ ಆಗಲಿ ಇಲ್ಲೆಲ್ಲಿಯೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ನಾವು 42 ಡಿಗ್ರಿಯನ್ನು ನಾವು ದಾಟಿದ್ದೀವಿ. ನಮ್ಮೆಲ್ರಿಗೂ ಇದೊಂದು ಎಚ್ಚರಿಕೆಯ ಗಂಟೆ ಅಂತ ತಿಳ್ಕೊಳ್ತಾ ಪ್ರತಿದಿನ ವಿಶ್ವ ದಿನಾಚರಣೆಯನ್ನು ನಾವು ಹಮ್ಮಿಕೊಂಡ್ರೂ ಸಹ ಏನೂ ತಪ್ಪಾಗಲಾರ್ದು. ಹಾಗಾಗಿ ಯಾವುದೇ ಯಾರೇ ಆಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ ಸ್ವಲ್ಪ ಒಂದಷ್ಟು ಕಾಲಾವಕಾಶವನ್ನು ಮಾಡಿಕೊಂಡು ಒಂದು ಗಿಡಗಳನ್ನ ನೆಡುವಂಥ ಕಾರ್ಯಕ್ರಮಗಳನ್ನು ನಾವು ನೆಡೋದಲ್ದಿರ ನಮ್ಮ ಮಕ್ಕಳಿಗೂ ಸಹ ಇದನ್ನು ಕಲಿಸ್ಕೊಡ್ಬೇಕು. ಒಂದು ಹುಟ್ಟಿದಬ್ಬ ಆಗಿರ್ಬೋದು, ಒಂದು ಆನಿವರ್ಸರಿ ಆಗಿರ್ಬೋದು, ಅಂಥ ಟೈಮ್ಗಳಲ್ಲಿ ಬರೀ ನಾವು ಕೇಕ್ಗಳನ್ನು ಕಟ್ ಮಾಡಿ ಬೊಕ್ಕೆಗಳನ್ನು ಕೊಡೋ ಮುಖಾಂತರ ನಾವು ಆಚರಿಸೋದ್ರ ಜೊತೆಗೆ ಒಂದು ಗಿಡವನ್ನು ನೆಡುವಂಥ ಮಕ್ಕಳಿಗೆ ನಾವು ಇದನ್ನು ಹೇಳ್ಕೊಡ್ಬೇಕು, ಅನಿವಾರ್ಯ ಆಗಿದೆ. ದಯವಿಟ್ಟು ಎಲ್ಲರಲ್ಲಿ ಕೇಳ್ಕೊಳ್ತಾ ಇರೋದಿಷ್ಟೇ, ಪರಿಸರವನ್ನು ಬೆಳೆಸೋಣ, ನಾಡನ್ನು ಉಳಿಸೋಣ. ನಾವು ಸಹ ಮುಂದಿನ ದಿನಗಳಲ್ಲಿ ಅತ್ಯಂತ ಸುಭಿಕ್ಷವಾದ ವಾತಾವರಣವನ್ನು ನಮ್ಮ ಮಕ್ಕಳಿಗೆ, ನಮ್ಮ ಪೀಳಿಗೆಗಳಿಗೆ ಕೊಟ್ಟೋಗೋಣ ಅನ್ನೋದು ನನ್ನ ಸಂದೇಶ. ಎಲ್ರಿಗೂ ಧನ್ಯವಾದಗಳು.
ಎಲ್ಲ ರೆಡಿ ಮಾಡಿ ಈಗ ನಟ್ಟಿದ್ದೀವಿ. ಅದನ್ನು ಕಾಪಾಡ್ಕೊಂಡು ಹೋಗ್ಬೇಕಾದ ಜವಾಬ್ದಾರಿನೂ ನಮ್ಮದೇ ಆಗಿರ್ತದೆ. ಈಗ ಸುಮ್ಮನೆ ಕಾಟೇಜರ್ಗೆ ನಟ್ಬಿಟ್ಟು ಫೋಟೋ ತೋರಿಸ್ಕೊಂಡು ಹೋಗೋದಲ್ಲ, ಅದಕ್ಕೆ ಅದನ್ನ ಬೆಳವಣಿಗೆಗೆ ಏನು ಮಾಡಬೇಕು ಅದನ್ನು ಮಾಡಬೇಕು. ಈ ಥರ ಗಿಡ ನೆಡೋದ್ರಿಂದ ನಮ್ಮ ಪರಿಸರ ಉಳಿತದೆ, ಮಳೆ ಬೆಳೆ ಚೆನ್ನಾಗಾಗ್ತದೆ. ಈಗ ಕೆಲವು ಕಡೆ ಎಲ್ಲ ಮಳೆನೇ ಆಗಲ್ಲ ಆಗಲ್ಲ ಅಂತಂದರೆ ಮರ ಇಲ್ಲ, ಮಳೆ ಇಲ್ಲ. ಈ ಥರ ಆಗಬಾರ್ದು. ಮುಂದಿನ ಜನ್ರೇಷನ್ಗೆ ಈ ಎಲ್ಲನೂ ನಾವು ಈಗಲಿಂದ ನಾವು ಮಾಡಿಕೊಟ್ರೇ ಮುಂದಿನ ಜನ್ರೇಷನ್ ಗೊತ್ತಾಗೋದು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಪರಿಸರ ದಿನಾಚರಣೆಯ ಶುಭಾಶಯ.
ಎಲ್ರಿಗೂ ನಮಸ್ಕಾರ. ಇಂದು ಎಜಿಐ ಮಿಲ್ಟೆಕ್ ಕಡೆಯಿಂದ ಹಾಗೂ ಮರಸೂರು ಗ್ರಾಮ ಪಂಚಾಯತ್ ಸಹಯೋಗದೊಂದಿಗೆ ಇವತ್ತು ನಾವು ಮರಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸೊ ಮರಸೂರು ಗ್ರಾಮ ಪಂಚಾಯತ್ ಎಲ್ಲ ಅಧ್ಯಕ್ಷರಿಗೂ ಮತ್ತು ಎಲ್ಲ ಸದಸ್ಯರಿಗೂ ಮತ್ತು ಎಲ್ಲ ಕಾರ್ಯ ಸಿಬ್ಬಂದಿಗಳಿಗೂ ನಾನು ಧನ್ಯವಾದ ಸಹ ಸಮರ್ಪಿಸ್ತಾ ಇದ್ದೇನೆ.
ಇಂತಹ ಕಾರ್ಯಕ್ರಮಗಳು ಮರಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇನ್ನಷ್ಟು ಮಾಡುವ ಹುಮ್ಮಸ್ಸು ನಮ್ಮಲ್ಲಿದೆ. ಹಾಗೂ ಮರಸೂರು ಗ್ರಾಮ ಪಂಚಾಯತ್ ಎಲ್ಲರಿಗೂ ಧನ್ಯವಾದ ಸಮರ್ಪಿಸುತ್ತಾ, ಪರಿಸರಕ್ಕೆ ಏನು ಅವಶ್ಯಕತೆ ಇದೆ ಇಂದಿನ ಸಮಯದಲ್ಲಿ, ಈ ಪರಿಸರ ಏನಿದೆ ಇದು ನಮ್ಮ ಭವಿಷ್ಯದ ಏನು ರಿಕ್ವೈರ್ಮೆಂಟ್ ಇದೆ, ಅದಕ್ಕೆ ನೆಸೆಸಿಟಿ ಇದೆ. ಅದರಿಂದ ನಾವು ಪರಿಸರ ಏನಿದೆ ಅದನ್ನು ಉಳಿಸ್ಕೊಂಡು ಮುಂದಿನ ಪೀಳಿಗೆ ಏನಿದೆ ಅದಕ್ಕೆ ನಾವು ಪರಿಸರವನ್ನು ಇನ್ನೂ ಉತ್ತಮವಾಗಿ ಕೊಡುಗೆಯಾಗಿ ನೀಡುವ ಏನು ಜವಾಬ್ದಾರಿ ನಮ್ಮ ಮೇಲಿದೆ. ಆ ನಿಮಿತ್ತ ನಾವು ಪರಿಸರದ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತೇವೆ. ಸೊ ಧನ್ಯವಾದಗಳು ಅವಕಾಶಕ್ಕಾಗಿ.